ಏ ನಾ ಎಲ್ಲ ಭಾಳ ದಿವಸದಿಂದ ಹೊಗಸವ, ಆದ್ರೆ ನಿಮ್ದಿನ್ನೂ ಸಾಣದು ಖಾನಾವಳಿ ಬಾಗ್ಲ.
ಏನ ಅಯ್ಯ ಅಯ್ಯ, ಮೊದಲು ನೋಡಿನಿ, ಈಗ ನೋಡಿಲ್ ನೀನ್ ನಮ್ಮ ಖಾನಾವಳಿ ಬಾಗ್ಲ.
ಹಾಂ ಹಾಂ ಹೆಂಗೈತಿ?
ನಮ್ಮಪ್ಪ ಬಾಗ್ಲ ತೆಗಿಸಿ ಇದನ್ನ ಕುಂದ್ರಸ್ಯಾನ, ಜಗ್ಗೋದು ಹೇಳ್ಸೋದು.
ಹಾಂ ಏನು ಸಟ್ರಸ್?
ಹಾ, ಏನಿಲ್ಲ, ಒಗಸ್ಬೇಕಾದ್ರೆ ಮ್ಯಾಗ ಎತ್ತಿ ಬಿಡೋದು, ಒಳಗ್ ಹೋತಪ್ಪ ಅಂದ್ರೆ ಪುಸ್ತಕ ಮತ್ತೆ ತಳ ಜಗ್ಗಿ ಬಿಡೋದು.
ಅಯ್ಯೋ ಭಾಳ ದಿವಸ ಆಯ್ತು. ಹಾಂ ಹಾಂ
ಭಾರಿ ಈಜಿ.
ಇಂಥ ಸಣ್ಣ ಬಾಗಿಲು ನೋಡಿ ನಾವು ದೊಡ್ಡ ನೋಡಿ ಇಲ್ಲ ಒಟ್ಟ. ಬರ್ರಿ ಸ್ವಲ್ಪ ಎತ್ತಿ ತೋರಿಸ್ ಬರ್ರಿ.
ಅಲ್ಲ
ಸಟ್ಗ ಅದೇನ ಬಂದ ಆಕಿಗೆ ಏನ ಕಾಣ್ಲಿಲ್ಲ ಅಂತ ಹಂಗೆ ಅಡ್ಡಾಡ್ಬ್ಯಾಡ್ರಿ, ಸ್ವಲ್ಪ ತೆರ್ಕೊಂಡು ಅಡ್ಡಾಡ್ರಿ.
ಹಾ, ಏಯ್ ಏನು ಯಾವನಲ್ಲ ನೀನು?
ಅದೇ ಕಣ್ಣು
ನಾನು ನೋಡಕತ್ತೀನಿ ನೋಡಕತ್ತೀನಿ ಭಾಳ ಮಾತಾಡಕತ್ತೀನಿ.
ಯಾವೇ ಕೇಕಿ ನಮ್ಮ ಊರಾಗ ನನಗೆ ನಿನ್ನ ಮಾರಿ ನೋಡಂಗ. ನೀವೇನ್ರಿ ಮೊದ್ಲ ಗೊತ್ತಾಗಿದ್ರಿ ಇನ್ನೊಂದು ಸ್ವಲ್ಪ ಬಿರುಸ್ಲಾರ ಬರ್ತಿದ್ದಲ್ಲ.
ಹ್ಞೂ, ನಾನ ರೀ. ಈಗೇನಾಗೈತಿ? ಬಾ, ಹಾಯ್ ಬಾರ ಬಾರ.
ಇಂಥವ ಕಾಯ್ತೈತಿ ನೋಡಿ.
ಏಯ್, ಒಟ್ಟ ಹಿಂಗ್ ಕೈ ಮಾಡಿದ್ರೆ ಸಾಕು, ಸಂಧಿ ಸಿಕ್ಕರೆ ಪುಸ್ತಕನ ಒಕ್ಕೋಬೇಕಂತ ಕಾಯ್ತಿರ್ತೀರಲ್ಲ ನೀವು. ಥೂ ನಿಮ್ಮ
ನೀವೇನ್ರಿ ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಹೋಗದಂಗೆ ಮಾಡ್ತಿರಲ್ಲ.
ಮತ್ತಿನ್ನೇನ ಬಂದ್ ಹಂಗ ಅಂಬ್ರಕೊಳಕ
ಹೇ ನಿಮ್ಮ ಹಂಗೆ ತಪ್ಪು ತಿಳ್ಕೊಬೇಡ್ರಿ, ನೀವು ಹೆಂಗೆ ತೆಗೆದು ನಿಂತ್ರಿ ಮತ್ತು ನಾವು ಹೆಂಗೆ ಮಾಡೋದ್ರಿ? ಹೋಲ್ ಬಿಡ್ರಿ ಬಾಯಿ, ಇಟ್ಟು ಅವಸರ ಅವಸರವಾಗಿ ಎಲ್ಲಿ ಹೊಂಟಿದ್ರಿ?
ಓಡಿ ಹೊಂಟಿ ನೋಡು, ಬರ್ತೀಯೇನು?
ಅಯ್ಯೋ ಕರೀದಿರ್ತಲ್ಲ, ಮೆಸೇಜ್ ಹಾಕಿದ್ರೆ ಸಾಕು ನಡಿ ಹೋಗೋಣ.
ಒಟ್ ನೀವು ಅದಕ್ಕೆ ತಯಾರಾಗಿ ನಿಂತ ಬಿಟ್ರಿ.
ಸುಮ್ಮನೆ ಇನ್ನೊಬ್ಬರ ಆಸೆ ನಿರಾಸೆ ಮಾಡಬಾರ್ದಂತ ನಮಗದು ಮನಸ್ಸಿಲ್ರಿ. ಸುಮ್ಮನೆ ನಿಮಗೆ ಪ್ರೀತಿಗೆ ಕಳ್ಕೊಬಾರ್ದಲ್ಲ ಅಂತ ಬರ್ತೀವಿ.
ಹಾ, ಯಾರ ಕಟ್ಟದಿಲ್ಲ ನಿಮ್ಮನ್ನ, ಅದಕ್ಕೆ ಹೆಂಗ ಮಾಡಾಕತ್ತೀರಿ ನೀವು?
ಇಲ್ಲ ಅವರೇ ನಮ್ಮನ್ನು ಕಟ್ಟಲ್ಲ, ನಾವ.
ಕಾಣದಿಲ್ಲ ನನ್ನ ಕೈಯಾಗ.
ಹಾಂ ಹಾಂ
ಮಾರ್ಕೆಟ್ಗೆ ಹೊಂಟೀನಿ.
ಮಾ ಮಾರಿ ಕೆಟ್ಟತ್ತಂದ್ರೆ ಜಾತ್ರೆಯಾಗ ಮೂರು ನಾಲ್ಕು ಮಂದಿ ಜಗ್ಗಾಡಿ ಜಗ್ಗಾಡಿಗೆ ಮಾಡ್ಯಾರ.
ಏಯ್, ಮಾರಲ್ಲಯ್ಯ, ಮಾರ್ಕೆಟ್, ತರಕಾರಿ ತರಕಾರಿ ಕಾಯಿಪಲ್ಲೆ.
ಹಾಂ ಕಾಯಿಪಲ್ಲೆ ನೀ ಎಲ್ಲಿ ಸುಮ್ಮ ಬರ್ತಿ, ಹೋದೆಲ್ಲ ತಕರಾರು ತಗೊಂಡ ಬರ್ತೀರಿ.
ಹ್ಞೂ, ತಕರಾರಲ್ಲ ನೀನು, ನಾನು ಕಾಯಿಪಲ್ಲೆ ತರಕ್ ಹೊಂಟೀನಿ.
ಅಯ್ಯೋ ಅನಾಹುತ, ನೀವು ಖಾನಾವಳಿಯಾಗಿರ್ತೀರಿ ಅಂತೇಳಿ ಬಸ್ ಸ್ಟ್ಯಾಂಡ್ನಾಗ ಬಸ್ ಹಚ್ಚಿ ಊಟಕ್ಕೆ ಹೊಂಟಿದ್ದೆ.
ಏನಾಯ್ತು? ಬಸ್ ಸ್ಟ್ಯಾಂಡ್ನಾಗ ಬಸ್ ಹಚ್ಚಿದ್ಯಾ?
ಹ್ಞೂ
ಬಸ್ ಸ್ಟ್ಯಾಂಡ್ನಾಗ ಯಾಕೆ ಹಚ್ಬೇಕು? ನಮ್ಮ ಖಾನಾವಳಿಗೆ ಹಚ್ಬೇಕಿಲ್ಲ.
ಏ ನಾ ಎಲ್ಲ ಭಾಳ ದಿವಸದಿಂದ ಹೊಗಸವ, ಆದ್ರೆ ನಿಮ್ದಿನ್ನೂ ಸಾಣದು ಖಾನಾವಳಿ ಬಾಗ್ಲ.
ಏನ ಅಯ್ಯ ಅಯ್ಯ, ಮೊದಲು ನೋಡಿನಿ, ಈಗ ನೋಡಿಲ್ ನೀನ್ ನಮ್ಮ ಖಾನಾವಳಿ ಬಾಗ್ಲ.
ಹಾಂ ಹಾಂ ಹೆಂಗೈತಿ?
ನಮ್ಮಪ್ಪ ಬಾಗ್ಲ ತೆಗಿಸಿ ಇದನ್ನ ಕುಂದ್ರಸ್ಯಾನ, ಜಗ್ಗೋದು ಹೇಳ್ಸೋದು.
ಹಾಂ ಏನು ಸಟ್ರಸ್?
ಹಾ, ಏನಿಲ್ಲ, ಒಗಸ್ಬೇಕಾದ್ರೆ ಮ್ಯಾಗ ಎತ್ತಿ ಬಿಡೋದು, ಒಳಗ್ ಹೋತಪ್ಪ ಅಂದ್ರೆ ಪುಸ್ತಕನ ಮತ್ತೆ ತಳ ಜಗ್ಗಿ ಬಿಡೋದು.
ಅಯ್ಯೋ ಭಾಳ ದಿವಸ ಆಯ್ತು. ಹಾಂ ಹಾಂ
ಭಾರಿ ಈಜಿ.
ಇಂಥ ಸಣ್ಣ ಬಾಗಿಲು ನೋಡಿ ನಾವು ದೊಡ್ಡ ನೋಡಿ ಇಲ್ಲ ಒಟ್ಟ. ಬರ್ರಿ ಸ್ವಲ್ಪ ಎತ್ತಿ ತೋರಿಸ್ ಬರ್ರಿ.
ಅಲ್ಲ, ನೀನು ಒಟ್ಟ ವಾರದಾಗ ಮೂರು ಸರಿ ನಮ್ಮ ಊರಾಗಿರ್ತೈತೆ ನಿನ್ ಡ್ಯೂಟಿ.
ಸಟ್ರಸ್ ರೀ. ಯಾಕ
ಹಾ, ಒಟ್ಟು ವಾರದಾಗ ಮೂರು ಸರಿ ನಮ್ಮ ಊರಿಗೆ ಹಾಕಿಸ್ಕೊಂಡು ಬಸ್ ಸ್ಟ್ಯಾಂಡ್ನಾಗಿನ ಬಸ್ ಹತ್ತ ಪುರ್ಸೊತ್ತಿಲ್ಲ, ಬಂದ್ರ ಅಳಿಗಾಡ್ಸ್ಕೊಂತ ಚೊಣ್ಣನ ಊಟಕ್ಕೆ ಕುಂತಾಗಾರ ಸುಮ್ ಕುಂದಿರ್ತೀರ?
ಏನ ಹಂಗ ನಾವೇನು ಮಾಡೀವಿ
ಕಿಸಿ ಕಿಸಿ ಹಲ್ಲು ಕಿಸ್ನ್ಯಾ, ಪಿಕಿ ಪಿಕಿ ಮಾರಿ ನೋಡಿದ್ನ್ಯಾ, ಕಣ್ಣು ನೋಡಿದ್ನ್ಯಾ, ಮೂಗ್ ತಿರಿದ್ನ್ಯಾ, ಏನೇನ ಮಾಡ್ತಿರ್ತೀರಿ.
ಸೊಮ್ರಿ ಯಾರ್ಯಾರ ಅಂದಂಗೆ ನನಗೆ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಒಳ್
ಸೆಕೆಂಡ್ ಶ್ರೀರಾಮಚಂದ್ರ ಅಂತ ಮುಂದಿನ ತಿಂಗಳು ಸಾವಳಿಗೆ ಸ್ಟೇಷನ್ದಾಗ ಶಿವಪ್ಪ ಕಾಕಂಡಿಗೆ ನನಗೆ ಆ ಬಿರುದ್ರು ಕೊಡೋರು ಅದಾರ.
ಶ್ರೀರಾಮಚಂದ್ರ ಅಲ್ನಿ, ಶ್ರೀರಾಮ್ ಚಂದ್ರನಿ.
ಹಾಂ,
ಹಾ, ಅದಕ್ಕೆ ಹಿಂಗಾಗೈತೆ ಅದು.
ಹಂಗ ಅನ್ಕೋಬೇಕು. ದೊಡ್ಡದು ಬಿದಿರು ಕೊಡ್ತಾರ್ರಿ ಅವರು.
ಒಳ್ಳೇದಲ್ಲಿದೆ ಚಾಳಿ.
ಯಾಕ
ಹಾ, ಇದ ನಮ್ಮನೆ ಚಾಳಿ ಇಟ್ಕೊಂಡು ಹೋದ್ರೆ ಊರ ಬಡಿಸ್ಕೊಂತೀರ ನೋಡಿ ನೀವು.
ಯಾಕ್ರಿ ನಾವು ಮ್ಯಾಗ ಮ್ಯಾಗ ಬಂದ್ರೆ ನಿಮ್ಗೆ ಅನುಕೂಲ ಅಲ್ಲ ಊಟಕ್ಕೆ?
ಎದಕ್ಕ ಮ್ಯಾಗ ಮ್ಯಾಗ ಬಂದ್ರ
ಹಾಂ, ನಿಮ್ಮ ಎಲ್ಲೇ ಖಾನಾವಳಿ ದಂದ ದಂದ ಬ್ಯಾಸರದಂಗೆ ಕಾಣ್ತೈತಿ ನಿಮಗೆ.
ದಂದ ಬ್ಯಾಸರ ಆಗೈತ್ ನಮಗಲ್ಲ, ನೌಕರಿ ಬ್ಯಾಸರ ಆಗೈತ್ ನಿಮಗ.
ಹಾಂ, ಯಾಕ?
ಅದಕ್ಕ ವಾರದ ಮೂರ್ ಸಲ ಹಾಕಿಸ್ಕೊಂಡು ಬಂದ್ ಬಿಡ್ತೀರಿ ಇಲ್ಲಿ ಖಾನಾವಳಿ ಕುಂದ್ರಾಕ.
ಏನ್ರಿ ಮೇಡಮ್, ನಾನು ನಿಮ್ದು ಮಿಕ್ಕಿ ಮಿಕ್ಕಿ ನೋಡಿನ, ಕಿಸಿ ಕಿಸಿ ಕಿಸ್ದಿನ
ಹೌದು ಹೌದು ಮಾಡಿದಿ.
ಮಾಡಿ ನಮಗಿಷ್ಟೆಲ್ಲ ಅವ್ರು ನೀವೇನು ಸಾಜುಕದ್ರೇನು?
ಹಾ, ಅದನ್ನು ಮಾಡಿದಿ. ನಾವೇನ್ ಮಾಡೀವಿ?
ದಿವಸ ಬರೋ ಗಿರಾಕಿಗಳಿಗೆ ಹೊರಗೆ ಕುಂದ್ರಿಸಿ ಊಟ ಹಾಕ್ತೀರಿ. ನಾವು ಯಾವಾಗಾರ ಬಂದು ಕೂಡ ಸೀದಾ ನಮ್ದು ಹಿಡ್ಕೊಂಡು ಒಳಗೆ ರೂಮಿಗೆ ಹೋಯ್ತು.
ಏನ
ಕೈ ಕಾಲ್ರಿ ನಾವು ಬ್ಯಾಡ ಬ್ಯಾಡ ಅಂದ್ರು ರೊಟ್ಟಿ ತಿನ್ರಿ, ಹ ಬೆಣ್ಣೆ ತಿನ್ರಿ, ಗೊಣ್ಣೆ ತಿನ್ರಿ, ಅಲ್ಲಲ್ಲ ಎಣ್ಣೆ ತಿನ್ರಿ ಅಂತೀರಿ.
ಅದನ್ನ ಹೇಳಿ ನೀನು ಎಲ್ಲ ಕೌಸ್ನಾಗ ಏ
ನೀವಿಷ್ಟು ಸವಲತ್ತು ತೋರ್ಸೋದು ನೋಡಿದ್ರೆ ನನಗೆ ಹಿಂಗೆ ಅನ್ಸುತ್ತ, ಭಾಳ ಮಾಡಿ ಸೀಸನ್ದಾಗ ಏನಾರ ದೊಡ್ಡ ಮನಸ್ಸು ಮಾಡ್ಯಾಳೇನೋ ಅಂತ.
ಹೆಂಗ ಅನ್ಸುತ್ತ? ವಾ ಮಾಡಿನ ಬಾರಯ್ಯಪ್ಪ ಬಾ, ನಿನ್ನ ಸಂಬಂಧ ತೆರ್ಕೊಂಡು ಕೂತೀನಿ ಬಾ.
ಅಯ್ಯೋ, ಇಂಥವ ಕಾಯ್ತಿರ್ತೀರಿ. ಹಂಗ್ಯಾಕೆ ಮಾಡ್ತಾರೆ ಇವರು?
ಮತ್ತಿನ್ನೇನು, ನಾವ್ಯಾಕ ನಮ್ಮನೆ ಸವಲತ್ತು ತೋರಿಸ್ತೀರಿ ಅಂದ್ರ ಏನೋ ಹೊಸ್ದಾಗಿ ಬಂದಿರ್ತೀರಿ.
ಏ ನೀವು ಹಾಂ ಹೊಸ್ದಾಗಿ ಬಂದಾಗ ಅಟ್ಟ ನಿಮ್ದು.
ಹ್ಞೂ, ಹೊಸ್ದಾಗಿ ಬಂದಾಗ ಒಂದ್ ಸ್ವಲ್ಪ ಆ ನಮನೆ ನಯ ನಾಜೂಕಿನಿಂದ ಊಟ ಕೊಟ್ಬಿಟ್ರೆ ನಮ್ಮ ಖಾನಾವಳಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಫಿಕ್ಸ್ ನಮ್ಮ ಖಾನಾವಳಿಗೆ ಇರ್ತಾವ ಗಿರಾಕಿ ಅಂತ ನಾವು ತಿಳ್ಕೊಂಡಿರ್ತೀವಿ.
ಹಾಂ,
ಅದ ಸವಲತ್ತು ತಿಳ್ಕೊಂಡು ನೀವು ಒಳ್ಳೆ ಒಳ್ಳೆ ಬಂದ್ರ ಬಿಟ್ರೇನು?
ನಿಮ್ಮವ್ರು ಇದು ಮಾನವೀಯತೆ ಅಲ್ಲಿದು. ನಾ ಬ್ಯಾರೆ ಕಡೆ ಹೋಗಿ ಎಲ್ಲರ ಬಸ್ ಹಚ್ಚಿದ್ವಿ ಅಂದ್ರೆ ಡಾಬಾದಾಗ ನಮಗೆ ನಮ್ಮ ಡ್ರೈವರಿಗೆ ಊಟ ಫ್ರೀ ಕೊಟ್ಟು ಮ್ಯಾಗ ಒಂದು ಮೊಸರಿನ ಗಿಂಡಿ ಕೊಡ್ತಾರ.
ಮತ್ತಿನ್ನೇನು?
ನಿಮ್ಮ ಹತ್ರ ಗಿಂಡಿನೂ ಇಲ್ಲ ಉಂಡಿನೂ ಇಲ್ದಂಗೆ ಆಗೈತೆ ಇಲ್ಲ ಮಾಡಿ.
ಅಯ್ಯ, ಅಲ್ಲಿ ಉಂಡಿದ್ವಲ್ಲ ನೋಡ್ಲಿಲ್ಲ ನೀನು?
ಎಲ್ಲಿ
ಅಯ್ಯ, ನಮ್ಮ ಅಪ್ಪನ ತಲೆ
ನಿಮ್ಮ ಅಪ್ಪನ ನೋಡಕ್ ಆಗೋದಿಲ್ಲ ಬಿಡ್ರಿ ಅದು.
ಕೊಟ್ಟಿದ್ರೆ ನೀನು ಬಾಯಾಗ ಇಡ್ತಿದ್ನಪ್ಪ ಉಂಡಿ.
ಏನವ ನಾವು ಹಂಗೆ ಮಂದಿದ್ ಇಟ್ಕೊಂಡು ಇಟ್ಕೊಂಡು ರೂಢಿನೇ ಇಲ್ಲ ನಮಗೆ.
ಹಾ, ಏ ಹೋಗ ನಿನ್ ಜೊತೆಗೆ ಏನು ಏನಂತ?
ಅದಕ್ಕೆ ಸ್ವಲ್ಪ ನಿಮ್ಮ ಅಪ್ಪಗೆ ತಿಳಿಸಿ ಹೇಳ್ರಲ್ಲ, ದಿನದಿಂದ ದಿನಕ್ಕೆ ನಿಮ್ದು ರೇಟ್ ಜಂಪ್ ಆಗಕತ್ತೈತಿ ಊಟದ ರೇಟ್.
ಮತ್ ನಾನು ನಿಮಗೆ ಅವತ್ತು ಹೇಳಿದ್ನೆಲ್ಲ ಏರಿಸ್ಬೇಡ್ರಿ ಅಂತ.
ಅದ ಸ್ವಲ್ಪ ಮ್ಯಾಗರ ಬುಡಕರ ಬಿಡ ಅಂತ ಹೇಳ್ರಲ್ಲ.
ಮತ್ ನಾನು ನಿನಗೆ ಅವತ್ತು ಹೇಳಿದ್ನಿಲ್ಲ ಏರಿಸ್ಬೇಡ್ರಿ ಅಂತ.
ಅವತ್ತು ಹೊಸ್ದಾಗಿ ಬಂದಿದ್ನಲ್ಲ, ಹುರುಪಿತ್ತು ಏರಿಸಿದ್ದೆ.
ಮತ್ ಇವತ್ತು ನಮ್ಮ ಅಪ್ಪ ಹುರುಪೈತಿ, ನಮ್ಮ ಅಪ್ಪ ಏರ್ಸವನ.
ಹಾಂ, ಅಲ್ಲಿ ನಿಮ್ಮವ್ರ ಮಾನವೀಯತೆ ಅಲ್ಲ, ನನ್ನ ಮಾತು ಕೇಳ್ರಿ. ಏ ನನ್ನ ಮಾತು ಪೊಲೀಸಪ್ಪ ಅಂತ ಬಂದು ಆಚಾ.
ಏ ಹೋಗ ನಿಂದೆ ನಡ.
ಏ ನಾಯಿ ನಾಯಿ
ಏನ್ರಿ ನಾವು ರಾಜಕಾರಣಿಗಳಿಗೆ ಓಟ್ ಹಾಕೋದು ಒಂದ, ಇವು ನಾಯಿಗಳಿಗೆ ಅನ್ನ ಹಾಕೋದು ಒಂದ. ಪೊಲೀಸರು ಯಾರು ನೋಡಂಗಿಲ್ಲ, ಕಳ್ರು ಯಾರು ನೋಡಲ್ಲ. ಕಳ್ರಿಗೆ ಹಚ್ಚ ನೋಡಿ ವಾವ್ ಅನ್ನೋದು ಬಿಟ್ಟು ಬರೀ ಪೊಲೀಸರಿಗೆ ವಾವ್ ಆತಾವ. ಯಾಕೋ ನಮ್ಮ ಸಾಹೇಬ್ರು ಇಲ್ಲ ಅಂತ ಅನ್ಕಂತಾರಲ್ಲ, ಯಾರು ಸಾಹೇಬ್ರ? ನಮಸ್ಕಾರ ರೀ ಸಾಹೇಬ್ರೆ.
ಆ ಎಸ್ ಎಸ್ ಏನೋ ಫೋರ್ ಟ್ವೆಂಟಿ
ಸರ್.
ಓ ತ್ರೀ ಟ್ವೆಂಟಿನಾ? ಏ ನಿನ್ನ ಇಟ್ಟು ಇಟ್ಟು ಎಲ್ಲಿ ಮಾಡಿದಪ್ಪ?
ಏ ಮನ್ಯಾಗ ಸರ.
ಮ ಮನ್ಯಾಗ ಮಾಡಿದೆ?
ಏ ಮನ್ಯಾಗ ಸರ.
ಎಲ್ಲಿ ಮಾಡಿದು?
ಏ ಸರ್ಕಲ್ದಾಗ ಸರ.
ಸರ್ಕಲ್ದಾಗ ನೆನಪು ಮಾಡ್ಕೊಂಡು ಹೇಳ. ಸರ್ಕಲ್ದಾಗ ಮಾಡಿದೇನೆ ಎಲ್ಲಾರ ಸರ್?
ಏ ಸರ್ಕಲ್ದಾಗ ಮಾಡೀನಿ ಸರ್, ಸರ್ಕಲ್ದಾಗ.
ಯಾರಿಗೂ ಗೊತ್ತಿಲ್ಲ ಸರ್, ಸಂಧ್ಯಾಗ ಮಾಡಿದೇನು?
ಏ ಸರ್ಕಲ್ದಾಗ ಮಾಡೀನಿ ಸರ್.
ಹಾ, ಇದೇ ನೌಕರಿ ನೀನಾಗ ಪಡ್ಕೊಂಡೆ, ನಿಮ್ಮ ಅಪ್ಪ ಸತ್ತಿದ ಅನುಕಂಪ ಮ್ಯಾಗ ಕೊಟ್ಟರು.
ಏ ಸರ್ಕಲ್ದಾಗ ಮಾಡೀನಿ. ಏ ಸಾಹೇಬ್ರು ಇವ್ರು ಯಾಕೋ ನಮ್ಮ ಸಾಹೇಬ್ರೆ, ನಮ್ಮ ಸಾಹೇಬ್ರು ಯಾಕೋ ಹಿಂಗ ನಂಗಿಲ್ಲ ಇವ್ರು ಯಾರು ಹಿಂಗ?
ಇದ ಕೆಲಸ ಮಾಡಿ ಇಂಥದ್ದು. ಆ ಇನ್ನೊಮ್ಮೆ ಕೆಲಸಕ್ಕೆ ಅಲ್ಲಿ ಮಾಡಿ ಇಲ್ಲಿ ಮಾಡಿದ ಕೆಲಸ.
ಏ ಯಾವ ಏ ಯಾರು? ಏ
ಹಲೋ ಸರ್,
ಪೊಲೀಸರನ್ನ ಬಕ್ರಾ ಮಾಡ್ತೀಯನ್ನೇ? ಹಾ ಏ ಹಾಕಿದ್ರೆ ಇರೋತಕ್ಕೆ ಪೊಲೀಸರಿಗೆ ಅಸಹ್ಯ ಮಾಡ್ತೇನೆ?
ಇಲ್ಲಿ ತೋರ್ ಸಾಹೇಬ್ರ, ನಿಮ್ಮದು ಕಾಕಿ ನಮ್ಮದು ಕಾಕಿ. ನಾ ಏನು ಮಾಡೀನಿ ಸರ್?
ಹಾ ಯಾಕೆ ಹಿಂಗೆ ಮತ್ತೆ ಡ್ರೆಸ್ ಹಾಕೊಂಡು ಎಲ್ಲ ಮಾಡ್ಕೊಂಡ?
ನಾ ಏನು ಮಾಡೀನಿ ರೀ? ಇದೇನು ದಾರಿ ನಿಮ್ಮ ಅಪ್ಪಂದನ್ರಿ?
ಏ ಯಾರೆಲ್ಲ ಗೌರ್ಮೆಂಟ್ದೈತಿ, ಗೌರ್ಮೆಂಟ್ದೈತಿ.
ಹ್ಞೂ, ಮತ್ತು ಗೌರ್ಮೆಂಟ್ದೈತಿ.
ಇಲ್ಲಿ ದಾರಿ ಮೇಲೆ ನಿಂತ್ರ ಆ ಕಡೆಯಿಂದ ಒಂದು ರಾಲಿ ಬರ್ತೈತಿ, ಈ ಕಡೆಯಿಂದ ಬಸ್ ಬರ್ತೈತಿ.
ಹಾಂ ಹಾಂ ಹಾಂ,
ನಡಬಾರ್ದು ಸಾಧ್ಯ ಅಂದ್ರೆ ಏನೇನು ಹೆಣ ಹಾಕೋತ್ ನಿಂದ್ರ ನಾನು?
ಮತ್ತು ನೀವು ಅದಕ್ಕೆ ಅದಿರಲ್ಲ ಸಾಹೇಬ್ರ.
ಏಯ್ ಅದಕ್ಕೇನು ತರ್ತಾ ಬರೀ ನಿಮ್ಮ ಮನೆ ಕೆಲ್ಸಕ್ಕೆ ಮಾಡಕ್ ಬರ್ತೈತೆ?
ಹಾಂ ಹಾಂ, ಯಾಕೆ ಯಾಕ್ರಿ ಮಾತಾಡಿದ್ರಿ ಕೇಸ?
ಏನ್ ನಿನ್ನ ಹೆಸರು? ಏಯ್ ಪೆನ್ ನಿನ್ನ ಹೆಸರು ಬರ್ಕೊಂಡು
ರೇಪ್ ಮಾಡಿದವರು ಅತ್ಯಾಚಾರ ಮಾಡಿದ್ರು ಹೊರಗೆ ಆರಾಮ ಅಡ್ಡಾಡಕ್ತಾರ, ಮಾತಾಡಿದ್ರ ಕೇಸ? ಹಂಗನ್ ಮಾಡ್ರಿ ಸರ್, ನಿಮ್ಮ ಕೈ ಮುರಿದು ಕಾಲು ಮುರಿತೀನಿ ಸರ್.
ಕಾಲಮೂರ್ತಿ.
ಕೈ ಮುಗಿದು ಕಾಲು ಮುಗಿತೀನಿ ರೀ ಅಂದೆ.
ಹಾ ಹಂಗನ್ನು ಯಾವ್ದಾರ ಎಣ್ಣೆ ಹಾಕೋದು.
ಹ್ಞೂ, ಎದಕ್ಕೆ ಕೇಸ್ ಮಾಡ್ತೀರಿ?
ಹಾ ಇಲ್ಲಿ ಆದಾಗೆಲ್ಲ ನಿಂತ್ಕೋತ.
ಓ ಇದು ತಾಪಾತ್ ಬಿಡ್ರಿ, ಓದ್ತೀನಿ.
ಓ ಹೋ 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 ಇಲ್ಲಿ ಯಾವುದೋ ಗಡಿ ನಿಂತೈತಿ, ಅದಕ್ಕೆ ಮಗ ತೊಗೊಂಡ್ ನಿಂತಾನೆ ಅದನ್ನು. ಓ ಹೋ ಹೋ ಏ ಯಾರು ಹೊಳ್ಳೆ ಕಡೆ? ಹೊಳೆ ಕಡೆ ಹೊಳೆ ಯಾರನೇ ಕಡೆ?
ಇಲ್ಲ ಇಲ್ಲ ಆಯ್ತು ಸಾಹೇಬ್ರ.
ಹೊಳೆ ಕಡೆ.
ಯಾರಲ್ಲಿ ಇದು ಯಾರಲ್ಲೇ ಇದು ನನಗೆ ಕೇಳಿ ಗೊತ್ತಲ್ಲ ಸಾಹೇಬ್ರ,
ಏ ಯಾರನೇ ಇದು? ಏ ಎಲ್ಲಿ ತಂದಿದ್ದು? ಯಾರ್ದದು?
ಇದು ಬದಾಮಿ ದೇವ್ರಿ ಇದು.
ಬದಾಮಿದ?
ಹ್ಞೂ, ಅಲ್ಲಿಂದ ಹಿಡ್ಕೊಂಬಂದೀನಿ ಸಾಹೇಬ್ರ.
ಯಾಕೆ ಬೇರೆ ಎಲ್ಲೇ ಸಿಗಲಿಲ್ಲ ಬದಾಮಿಗೆ?
ಅದ್ರದ್ದು ಬರೀ ಬ್ಯಾಕ್ ಐತಿ, ಫ್ರಂಟ್ ಇನ್ನೂ ಪ್ರಿಂಟ್ ಆಗಿಲ್ರಿ ಅದ್ರದ್ದು.
ಜಮ್ ಜಮ್ಕಡ್ದದು ಸಿಗಲಿಲ್ಲ ನನಗೆ ಟಕಳಿಗಿರೋದು.
ಅಲ್ಲಿ ಸಿಗವಲ್ಲ ರೀ ಯಾವ,
ಹೋಗಿ ಯಾಕೆ ಬದಾಮಿಗೆ ಯಾಕೆ ಹೋಗಿದ್ದಿ?
ಮತ್ತು ಬಾರ್ಡ್ರದಾಗ ಹುಡ್ಕೇಳಿ ಸಿಗ್ಬೇಕಂತ.
ಹಾ ಹಾ ಏ ಯಾರಕ್ಕೆ?
ಓ ತಂಗಾಡಿ
ಏತಕ್ಕೆ ಹೀಗೆ ಅಲಿಯುತ್ತಲಿರುವೆ, ಯಾರನು ನೀನು ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬ ಇಲ್ಲವೇನು, ಹೀಗೇಕೆ ದೂರ ಹೋಗುವೆ? ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು
ಏ ಯಾವ್ದು ಎಲ್ಲಿ ತಂದಿದ್ದೇವೆ ನೋಡಿದು.
ನೀವು ಬಾಬಾ ಅಂದ್ರ ಮನ್ಯಾಗ ಅಕ್ಕ ಹೊರಗೆ ಹಾಕ್ತಾಳ ನೋಡ್ರಿ ಅವ್ರಿಗೆ.
ಏ ಏ ಏ ಚಂದ ಅಲ್ಲ ನೀಕೆ.
ಏ ನಿಮ್ಮ ಆ ಚೆನ್ನಿ ಅಂದ್ಕೂಡ ಸಾವಿರ ಚೊಣ್ಣನ ಸಡ್ಲಾತ್ ನೋಡಿ.
ಏನ ಅಂದ ಏನ ಅಂದ ಪೊಲೀಸ್?
ಏ ಚಂದ ಅಲ್ಲ ನೀಕೆ.
ಹ್ಞೂ ರೀ, ಚೆನ್ನವ್ರಿ.
ಅಡಿಗೆ ಮಾಡೋ ಇವನ್ ಚಂದ ಮಗಳಲ್ಲ ನೀಕೆ.
ನಮಗೆ ಮತ್ತೆ ಯಾವ ದಕ್ತಾರ ಅಡಿಗೆ ಮಾಡು,
ಏನ್ ಚಂದ ಬುಲ್ಬುಲಿ ಅಂತ ನೀನು?
ಬರೇ ಡುಬ್ ಸಾತಿ ಹಿಡಿಬೇಡು.
ಬಾಂಡೆ ಗಿಂಡೆ ತಿಕ್ ಸಿಗುವಂತ ಸಿಗಾಕತ್ತೇವ ಸಾಹೇಬ್ರ.
ಬರೀ ಅಡಿಗೆ ಮಾಡವ್ರ ಅಂತಾರ ಇಂತಾರ ಹಿಡಿತೇನ.
ಕೋಟಿಗಟ್ಲೆ ಇದ್ದವ್ರಿಗೆ ಒಂದೊಂದು ಬೋಟಿ ಸಿಗೋಲ್ಲು, ನಮ್ಗೆ ಅವಂತವ್ರು ಸಿಗ್ತಾವಲ್ರ.
ಎಲ್ಲಾರ ಕೈ ಹಾಕಂತ ಅಡಿಗೆ ಮಾಡೋರು ಮಗಳನ್ನ ಕೈ ಹಾಕಿಯಲ್ಲ. ಚೆನ್ನಾವ ಏನು ತೆಗದಿದ
ಕೇಳಯ್ಯ ಪೊಲೀಸ್ ಮಾವ, ಹುಡುಗಿಯರ್ಗೆ ನೀನೇ ಜೀವ. ಕೇಳಯ್ಯ ಪೊಲೀಸ್ ಮಾವ, ಹುಡುಗಿಯರ್ಗೆ ನೀನೇ ಜೀವ. ಇದ್ದರೆ ತಮ್ಮಲಕ ನಿಜ ಬಿಡು, ಇದ್ದರೆ ತಮ್ಮಲಕ ಬಾಯಿ ಬಿಡು. ಡಿಂಗಡ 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 ಗಡ ಡಿಂಗಡ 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 ಗಡ.
ಏರಾ ಏರಿ ಅಂಬರದಾಗ ಪೊಲೀಸ್ ಬರ್ತಾನ, ಪೊಲೀಸ್ ಬರ್ತಾನ, ಅವ ಚೌಕಸಿ ನಡಿಸ್ಯಾನ ನಡಿಸ್ಯಾನ. ಹೇಳ್ಬ್ಯಾಡ್ ಕಣೆ ಸುಮ್ಕೀರೆ ಸುಮ್ಕೀರೆ ಸುಮ್ಕೀರೆ.
ಯಾಕ್ರಿ ಸರ್ ಹಿಂದ್ ಬಂದ್ರಲ್ಲ, ಮುಂದ್ ಗಾವ್ ಆಗೋದಿಲ್ಲ ನಿಮಗ?
ವಾಸ್ತು ಸರಿ ಇಲ್ಲ ಅವ್ರದ್ದು ಹಿಂದ.
ಆ ಯಾವಾಗ್ಲೂ ಹಿಂದಿನ ಚಟ ಒಳ್ಳೇದಲ್ರಿ ಆರೋಗ್ಯಕ್ಕ.
ಹಿಂದಿನ ಒಳ್ಳೇದಲ್ಲ ಮುಂದಿನ.
ಅಲ್ಯಾಕ ಬಗ್ತೀರಿ, ಇಲ್ಲಿ ಬಂದು ಬಗ್ರಲ್ಲ.
ಏ ಅಲ್ಲಿ ಬಗ್ಗುದಲ್ಲ, ಅಲ್ಲಿ ಬಗ್ಗುದಲ್ಲ.
ಏ ನಿಮ್ಮ ಕಂಡ ಕಂಡಲ್ಲೇ ಬಗ್ಗಿ ಪೊಲೀಸರ ಮರ್ಯಾದೆ ಕಳೆದಿರಿ.
ಇಲ್ಲಿ ನೋಡ್ರಿ ಎಲ್ಲ ಅವ ಹಿಂದೆಲ್ಲ ನೋಡಿ ಮುಂದೆ ನೋಡಿ ಅಲ್ಲಿ ಹೋಗಿ ದೂರ ನಿಂತಾನ ಬರಂತ್ಲೆ.
ಏನ್ರಿ? ಯಾರು
ಹಿಂದ್ ನೋಡೇನ ಮುಂದ್ ನೋಡೇನ ಅಲ್ಲಿ ಹೋಗಿ ನಿಂತಾನ.
ಅವ್ರ್ಯಾ?
ಹಾ ಏ ಏನು
ಏನಂದ್ರಿ ನೀವು? ಇವ್ರ್ಯಾ? ಅಯ್ಯ, ಅವ್ರು ಬ್ಯಾರೆ ಯಾರು ಅಲ್ರಿ ಅವ್ರು.
ರುಕು ರುಕು ರುಕಮ್ಮ ಲುಕ್ಕು ಲುಕ್ಕು ಲುಕಮ್ ಸಿಟ್ಯಾಕ ನನ್ನ ಮ್ಯಾಲೇಗ. ಸಿಕ್ಕು ಸಕ್ಕು ಬ್ಯಾಡಮ್ಮ ಒಮ್ಮೆ ನಕ್ಕು ಬ್ಯಾರಮ್ ಲವ್ ಆಯ್ತ ನಿನ್ನ ಮ್ಯಾಲೇಗ. ಪೋಲಿ ನಾನಲ್ಲ ಹೇಳಿ ಮಾಡಲ್ಲ ತಪ್ಪಾದ್ರೆ ಸಾರಿ ಕಣೆ.
ಏ ಬಿಡು ಇನ್ನ ಈ ಕೆಲ್ಲಕ್ಕಿ ಎಲ್ಲಿ ತಗೊಂಬಂದಿದನ?
ನಾ ಎಲ್ಲಿ ತರ್ತೀನಿ ಸರ್, ಇದ್ದಲ್ಲಿ ಅವು ಬರ್ತಾವ್ರಿ.
ನಾ ಹೇಳಿದ್ದ ಈಕೆನ,
ಓ ಈಕಿರೆ.
ಎದಕ್ಕೆ ಹೇಳಿದ್ನ ಏನ
ಅವ ಆಕಿನ ನೀ ಈಕೆನ ಬರೀ ಇದನ್ನ ಹೇಳ್ತಿ.
ಸರ?
ಹಾ.
ಇವ್ರ್ಯಾ? ಇವ್ರು ಬೇರೆ ಯಾರಲ್ಲ ಇವ್ರು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನಾ ನಿನ್ನ ಬಿಡುದಿಲ್ಲ. ಓಣಿಯ ತುಂಬಾ ಓಡ್ಯಾಡಿ ಹೇಳ್ತಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕೆ ಏನಂತ. ಹೌತಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಕೆಂಗ ನೋವ. ಹೇಳ ಹುಡುಗಿ ನನ್ನ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ.
ನಂಗಾರ ಮುಕುಟ ನಾನಿನ್ನ ಬಿಡುವುದಿಲ್ಲ.
ನೋಡಪ್ಪ, ನೀನು ಏನೋ ಇದ್ರು ಈ ರೋಡ್ ಮೇಲೆ ಎಲ್ಲ ಬಂದ ನಿಂದುರ್ದು ಹಿಂಗೆಲ್ಲ ಮಾಡೋದು ನಡೆಯಂಗಿಲ್ಲ.
ತೋರ್ಸ್ರಿ ಸರ್. ಇಲ್ಲ ಸರ್, ನಾ ರೋಡ್ ಮ್ಯಾಗ ಕಂಟಿನ್ಯೂ ಸೈಡಿಗೆ ಹೋಗ್ಯಾವ. ಇವತ್ತು ನೀವು ಇದ್ರಂತ ದಾರ್ಯಾಗ ಅದ್ರ ಅಟ.
ಅಲ್ಲ ನೀನ ನೋಡು, ಮನೆಗೆ ಹೋಗ್ಬೇಕು, ಎಲ್ಲ ಹಿಂಗೆ ತಿರುಗಾಡ್ದು ಎಲ್ಲ ಬೇಡ.
ಎಲ್ಲಿ ನೋಡ್ರಿ ಸರ್? ಇಲ್ಲ ಇಲ್ಲ.
ಹಾದಿ ಮೇಲೆ ರಸ್ತೆ ಮೇಲೆ ತಿರ್ಗಾಡಂಗಿಲ್ಲ.
ಯಾಕ್ರಿ ಸರ್, ಗಟ್ಟರದಾಗ ಏನ್ರ ಸಿಕ್ಕಂಡೈತೇನ್ರಿ?
ಮತ್ತೆ ಎಲ್ಲಿ?
ನಾವೆಲ್ಲ ಹೋಗ್ಬೇಕು ಮನೆ ಮುಂದೆ. ಹಾ, ಯಾರಿವ ಯಾರು?
ಆ ಇವ್ರ್ಯಾ? ಇವ್ರು ಬೇರೆ ಯಾರು ಅಲ್ರಿ, ಇವ್ರು ನಮ್ಮಪ್ಪನ ಅಕ್ಕನ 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 ತಂಗಿ ಮಗ.
ಓ ಮಾವ, ನೀವ ಮಾವ?
ಆ ಹ್ಞೂ.
ಈ ಇದ್ದ ಸ್ವಚ್ಛರೆಲ್ಲ ಕೈ ಕೊಟ್ಟು ಹೋಗ್ಬಿಟ್ರಿ. ಈಕಿನ ಲಾಸ್ಟ್ ಉಳ್ದಕ್ಕೆ ಸ್ವಚ್ಛ ಸ್ವಚ್ಛ ಸ್ವಚ್ಛ.
ಒಟ್ಟ ಮಾವನ ಮಗಳೈತೆ, ಒಟ್ಟು ಕೆಚ್ಚ ಹಾಕಿದೆ ನಂಗಾತ.
ನಾವು ಅವ್ರ ಮ್ಯಾಗ ಅಡ್ಡಾಡೋದ್ರಿ.
ಹಿಂಗೆಲ್ಲ ರೋಡ್ ಮೇಲೆ ಅಡ್ಡಾಡಂಗಿಲ್ಲ.
ಮತ್ತೆ ಎಲ್ಲಿ?
ಹೋಗ್ಬೇಕು, ಮನೆಗೆ ಹೋಗ್ಬೇಕು. ಇಬ್ಬರು ಕೂಡಿ ಕೊಂಡೆ ಹಾಕೋಬೇಕು. ನಿಮ್ಮ ಮಾವನ ಛತ್ರಿಗೆ ತೊಗೊಂಡು ಚಿಲ್ಕ ಹಾಕ್ಬೇಕು. ಒಳಗೆ ಹೋಗಿ ಕೂತ ಗಪ್ಚುಪ್ ಗಪ್ಚುಪ್ ಟಮ್ ಟಮ್ ಟುಮ್ ಟುಮ್ ಧಾವಡ
ಅಯ್ಯಯ್ಯಯ್ಯಯ್ಯ
ಒಟ್ಟ ಇವೆಲ್ಲ ಮಾಡ್ಕೊಂಡು ಸುಮ್ಮ ಬರ್ಬೇಕು. ಎಲ್ಲ ರೋಡ್ ಮೇಲೆಲ್ಲ ಹೋಗ್ಬೇಕಿಲ್ಲ.
ಸರ್, ನೀವ್ ಹೆಂಗ ಗಪ್ಚಿಕ್ ಗಪ್ಚಿಕ್ ಏಸು ಮಾಡ್ರಿ ಹೇಳ್ರಿ ನಾನು. ಅಲ್ಲ, ಮತ್ತೆ ಪೊಲೀಸರಾಗಿ ನಮಗ್ ಇಷ್ಟ ಅನುಭವ ಹೇಳ್ಕೊಡಕತ್ತೀರ ಅಂದ್ರ ನೀವು ಏಸ್ ಗಂಟೆ ಗಪ್ಚಿಕ್ ಗಪ್ಚಿಕ್ ಆಗ್ಯಾವ ಹೇಳ್ರಿ.
ನೀವು ಹೆಂಗ್ ಮಾಡ್ತೀರ, ನಾವು ಹಂಗ ಮಾಡಿರ್ತೇವೆ.
ಹೌದಲ್ಲ?
ಹಾ, ಈಗ ಹೆಂಗ ಇಲ್ಲ, ಈಗ ಎಲ್ಲ ನಡೆಸಿರ್ಲ ಮತ್ತೆ ರೋಡ್ ಮೇಲೆ ಎಲ್ಲ ರೋಡ್ ಮೇಲೆ ನಾವೆಲ್ಲ ಮಾಡಂಗಿಲ್ಲ, ಅದನ್ನ ತಿಳ್ಕೊ.
ಆಹಾ, ಹಂಗಾರ ತಾವೇನು ಸಾಧ್ಯ ಅಲ್ಲ. ನಾವ್ ನೀವ್ ಹೇಳ್ದಂಗ ನಾವ್ಯಾಕ್ ಮಾಡೋಣ? ಹಾ, ನಾವು ಏ ಮಾವ, ಇವ ಹೇಳ
ಈಗ ಹೋಗ್ರಿ ಇಬ್ಬರು ಕೂಡ, ಈಗ ಇಬ್ಬರು ಕೂಡ ಹೋಗ್ರಿ, ಮನೆಗೆ ಹೋಗ್ರಿ, ತಿಳಿತಾ?
ತಡಿ, ಹೇಳ ಹೇಳ್ತೀನಿ.
ಹಾ,
ಇವು ಹೇಳ್ದಂಗ ಮಾಡೋದು ಬೇಡ.
ನೀ ಮತ್ತೆ
ಯಾಕೆ ಇವಾಗ ಗದ್ಲ ಬ್ಯಾರೆ ಮಾಡಿದಂಗ ಅನ್ಸಕತೈತಿ ನನಗ. ನಾವ್ ಹೆಂಗ ಮಾಡೋಣ?
ಹೆಂಗ?
ಮನಿಗ್ ಹೋಗುನ್, ಮಂಚದ ಮೇಲೆ ಕುಂದ್ರುನ್,
ಹಾ, ಹ್ಞೂ, ತಕೊಳ
ಅವನ್ ಇವನ್ ಕಳ್ಸೋನಲ್ಲಿ. ಅಲ್ಲಿ ಹೋಗಿ ಇನ್ನೋಡಿಲ್ಲಾಗ ಚಿಲ್ಕ ಹಾಕುನ್.
ಚಲ್ಕಾಕು.
ಚಿಲ್ಕಕ್ಕೆ ಏನ್ರ ತುರ್ಕಿರ್ಲಿಲ್ಲ ಅಂದ್ರ ಇಲ್ಲಿಂದ ನೋಡಿ ಪೊಲೀಸ್ ಅಪ್ಪಂದು ಬಡಿಗಿ ಅದನ್ನ ತಗೊಂಡ್ ನಾನು ತುರ್ಕುನ್.
ಹಾಂ,
ನಿಮ್ಮ ಅಪ್ಪನ ಛತ್ರಿಗೆ ಅದನ್ನ ತೋರಕ್ ಇದೇನು ಮಾಡ್ತಿದ್ದಿ? ಬೇಕಾತೈತೆ ಬಡಿಯಾಕ.
ಏ ಅವ್ರ ಗೌರ್ಮೆಂಟ್ ಬಡಿಗೆ ಅದು ಎಲ್ಲಿ ಬೇಕಲ್ಲಿ ತುರ್ಕೋದಿಲ್ಲ ಅವರು.
ಯಾವಾಗ? ಹೌದಾ? ಆ ಗೌರ್ಮೆಂಟ್ ಬಡಗಿ ಬೇಡ ಹಂಗಾರ, ಇವನ ತಗೊಂಡ್ ಅಲ್ಲಿ ತುರ್ಕುನು.
ಹಾಂ
ತುರುಕಿ ನಾವಿಬ್ರು ಎದ್ರ ಬದಕೊಂಡು
ಹಾಂ,
ಒಟ್ಟ ನೀವು ಹೇಳ್ತಿರೋಲಕ್ ಇಬ್ರು ಕೂಡ ನಡ್ರಿ ಇಲ್ಲಿ, ನಡ್ರಿ ಮನೆಗೆ ನಡ್ರಿ.
ಎಡಕ್ ನಾವಿಬ್ರು ಕುತ್ಕೊಂಡು ಗಾಬ ಗೋಬ ಗಾಬಕ್ಕ ಗಾಬ ಗೋಬ ಗಾಬಕ್ಕ ಗಾಬ ಗೋಬ ಗಾಬಕ್ಕ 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 ಅಂತೇಳಿ ಮಾತಾಡೋಣ ನಾವು.
ನೀವು ನೀವಿಬ್ರು ಹೇಳ್ದಂಗೆ ಯಾಕೆ ಮಾಡ್ಲೆ?
ನಿನ್ ಬ್ಯಾರೆ ಐತನ?
ನಂದು ಯಾವಾಗಲೂ ಡಿಫ್ರೆಂಟ್. ನಂದು ಮನೆಗೆ ಹೋಗುನ್, ಬಾಗ್ಲ ಹಾಕುಮ್, ಚಿಲ್ಕ ಹಾಕುಮ್, ಚಿಲ್ಕಕ್ಕೆ ಏನೂ ಸಿಗ್ಲಿಲ್ಲ, ಸಾಹೇಬ್ರು ಹೋಗಿ ತುರ್ಕೊಂಬಂತ ಯಾವ್ದ್ರ ಬರಕೊಂಡ್ ಶುರು ಮಾಡ್ಬಿಡಮಂತ.
ಹಂಗಂಗ ಹ್ಮ್ ಏನ?
ಡಿಚ್ಚಕ್ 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 ಡಿಚ್ ಡಿಕ್ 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 ಡಿಚ್ಚಕ್.
ಲಾಭ ಲಾಭ ಹೊಯ್ಕೋಬೇಕು ನಿಮ್ಮ ಸಂಬಂಧ.
ಅಂದ್ರ ಆ ಪ್ರೋಗ್ರಾಮ್ ನಡ್ಬಾರ್ದು, ಬರೀ ಹೊಟ್ಟೆ ಕಿಚ್ಚಿನಾಗ ಸಾಯ್ತಿರಲ್ರಿ.
ಹೊಟ್ಟೆ ಕಿಚ್ಚನ್ಯಾಗ ಅಲ್ರಿ, ಒಳ್ಳೇದ್ ಹೇಳಕತ್ರ ಕೆಟ್ಟದ ಮಾಡ್ತೈತಿರ್ಲಿ.
ಮತ್ತೆ ನಡ್ಬಾರ್ದು ನೀ ಏನಾರ ಹೊಯ್ಕೊಳಕ್
ಮತ್ತ
ಆತ್ ಬಿಡ್ರಿ, ನಾನು ಕೆಟ್ಟದ್ ಮಾಡಂಗಿಲ್ಲ ಹೇಳ್ರಿ.
ಇಬ್ಬರು ಕೂಡ ಒಳಗೆ ಹಾಕ್ತಾನ ಮತ್ತ.
ಯಾರ ಇಲ್ಲ ಮಾಮ, ಹಂಗ್ ಮಾಡೋದು ಬೇಡ.
ಪೂರ ಅಲ್ಲಿಂದ ತಂದಿವತ್ತ ಅಣ್ಣ. ಹಾ ಹಾ
ಮಂಚದ ಮೇಲೆ ಹೋಗಿ ಮನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಇಟ್ಟಾರೆ, ಇದು ನಡಕತ್ತ ನಿನ್ನ ಹೋರಿ, ಇದು ನಡಕತ್ತ ನಿನ್ನ ಹೋರಿ.
नैनो में सपना सपना में सजना सजना पे दिल आ गया, क्यों सजना पे दिल आ गया, क्यों सजना पे दिल आ गया। ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನನ್ನು ಏನು ಮೋಡಿ ಮಾಡಿಬಿಟ್ಟೆನಲ್ಲಿ. ನೀ ನನ್ನ ಜೋಡಿ, ನಾ ನಿನ್ನ ಜೋಡಿ, ನೀ ನನ್ನ ಜೋಡಿ, ನಾ ನಿನ್ನ ಜೋಡಿ.
ಹಿಂಗ್ ಮಾಡೋಣ್ರಿ
ಈಗ ಹೋಗ್ರಿ, ನಮ್ಮ ಮನೆಗೆ ಹೋಗ್ರಿ ನೀವಿಬ್ರು. ಇಲ್ಲೇ ರೋಡ್ ಮೇಲೆ ಅಂದ್ರೆ ಮತ್ತೇನೇನೋ ಮಾಡ್ತಾರೆ. ನಾ ಎಲ್ಲ ಹೇಳ್ಕೊಟ್ಟೈತಿ, ಕಾನೂನು ಪ್ರಕಾರ ಮಾಡ್ಬೇಕು.
ಒಳ್ಳಮ್ಮ ನಮಗ ಹೋಗ್ರಿ ನಮಗ ಹೋಗ್ರಿ ಅಂತಿಲ್ಲ.
ನಡ್ರಿ ಮನೆಗೆ.
ಸರ.
ನೀವ್ ಯಾವ್ದಾರು ತೊಗೊಂಬರೋದ್ರಿ?
ಅಲ್ರಿ, ಹೋಗ್ಬೇಕಾದವ್ರು ನೀವು, ಮಾಡ್ಬೇಕಾದವ್ರು ನಾವು.
ಎಲ್ಲಿ
ಆಯ್ತು ತಡ್ಲೆ, ಇದು ನಾನ ಬೇರೆ ಅದು ನಡಕ್ ನಿಮ್ದು ಏನ್ರಿ ಹಣಿಗೆ ಯಾಕ ಚಟ ಅಂತಿನ್ನ.
ಹೋಲ್ ಬಿಡುವ, ಪಲ್ಯ ಏನ್ ಮಾಡಿ?
ಹೋಗ್ಲಿ ಬಿಡ್ರಿ, ಆಯ್ತಾ?
ಈಗ ಹೋಲ್ ಬಿಡ, ಈಗ ಹೋಲ್ ಬಿಡುವ.
ಹೋಗ್ತೀವ ಹೋಗ್ರಿ.
ಏನ್ ಮಾಡಿ ನೀ ಪಲ್ಯಕ್ಕೀಗ? ಪಲ್ಯ ಏನ್ ಮಾಡಿ?
ಅದ್ನೇನ್ ಕೇಳ್ತೀಪ್ಪ?
ಅಂಡ ಬದ್ನಿಕಾಯಪ್ಪ.
ಬೇಕನಪ್ಪ?
ಬರೀ ಬದ್ನಿಕಾಯಿನ ಮಾಡಿ ಇರ್ತೀನಿ ನೀವು, ಬ್ಯಾರೆ ಏನಿಲ್ಲ?
ಆ ಮ್ಯಾಲ್ ಇಲ್ಲ ಇಲ್ಲ.
ಹಾ, ಮೂಲಂಗಿ ಒಣಗಿ ಅದು ಮಾಡಂಗಿಲ್ಲ? ಮೂಲಂಗಿ ಒಣಗಿ ಅದು ಮಾಡಲ್ಲ?
ಅಯ್ಯ ಆಯ್ತಲ್ಲ, ಬದ್ನಿ ಊಟ ಇಳ್ಳು
ಬರೇ ಬಾದ್ನೆ ಗೂಟ ಬೇಕಂದಂಗ ಆತಪ್ಪ ಆಕಿಗೆ.
ಏ ಯಾಕೆ
ನನಗಲ್ಲ ನಿನಗ.
ಬ್ಯಾರೆ ಯಾವುದು ಬೇಡ, ನಿಂದ ಬದ್ನೆ ಗೂಟನ ಕೊಡಪ್ಪ.
ಹ್ಮ್
ಬಟ್ ತಗೊಂಡೇನ ಸಾಹೇಬ್ ಮಾಡ್ದ
ಅದ ಬದನೆಕಾಯಿ ಗೂಟ ಇಟ್ಟು ಬಟ್ಟಲ್ದ ಹಾಕಿ ಕಳಿಸ್ಬಿಡಪ್ಪ.
ಏ
ಅಲ್ಲೇ ಹಾಕಿದ್ರೆ
ಯಾರ್ರಿ ಬಟ್ಲ ಹಾಕಲ್ತೆ
ನೋಡ್ಯಾರ ಅವ್ರು ನಿನ್ ಬಟ್ಲ.
ಬಟ್ಟಲ್ದ ಹಾಕಿ ಕಳಿಸ್ತಾನ.
ನಮ್ಮ ಬಟ್ಟಲ್ದಾಗ ಯಾಕಂದ್ರೆ ನಿಮ್ ಬಟ್ಲಿಲ್ಲನ?
ಇಲ್ಲ, ನಾನು ಬಟ್ಟಲ್ದಾಗ ತಗೊಂಡ್ ಹೋಗು. ಇಲ್ಲ, ನಂಬದಲ್ಲೇ ಮನ್ಯಾಗ ಐತಿ ಬಟ್ಲು.
ಎಲ್ಲಿಗೈತಿ ಬಟ್ಲ? ಊರ್ಗ? ಅಯ್ಯ ಏ ಮಾಮ,
ನಂದ ಬಾಟ್ಲ್ ಐತಿ, ತಗೊಂಡ್ ಬರ್ತಾನ.
ಇವ್ರ ಬಟ್ಲ ಊರಿಗೆ ಹೋಗೈತಂತ.
ಹೌದು, ಅವ್ರ ಬಟ್ಲ ನಮ್ ಗಾಡಿಯಾಗ ಅಳ್ಳಾಡಕತ್ತಿತ್ತು.
ಏನು
ಅದು ನಿಮ್ಮ ಹೆಣ್ಮಕ್ಳು ನಮ್ಮ ಬಸ್ನಾಗ ವಾದ್ರಿ ಅಂದೆ.
ಏನ್ರಿ ಇದು ಅನ್ಯಾಯ? ನಿಮ್ ಬಟ್ಲ ಅಲ್ಲಿ ಕಳಿಸಿ ಅಲ್ಲೇ ಮತ್ತೊಬ್ರ ಬಟ್ಲಕ್ ನೀವು ಗಂಟು ಬಿದ್ದಿರಲ್ಲ. ಶಿವ ಶಿವ, ಅಲ್ಲಿ ನಿಮ್ ಬಟ್ಲಕ್ ಏಸ್ ಮಂದು ಏನು
ಇಲ್ಲ, ನಾವು ಇನ್ನೊಬ್ಬರು ಬಟ್ಟಲ ಗಂಟು ಬಿದ್ದಿಲ್ಲ. ನಿಮ್ಮ ನಿಮ್ಮ ಬಟ್ಲ ಬೇರೆ ಕಡೆ ಹೋಗ್ಬಾರ್ದು. ನಡ್ರಿ ಇಲ್ಲ ಮನೆ.
ಸರ ಬಟ್ಲಿಲ್ಲ, ಬೇಕಾದ್ರೆ ಚಿಪ್ ಐತ್ ನೋಡಿ ಹಾಕಿ ಕಳಿಸ್ಲೆ.
ಇರ್ಲ, ಅವ್ರಿಗೆ ಚಿಪ್ನಾಗ ತಿನ್ ಚಟ ಐತೆ.
ಅಲ್ಲ, ಆ ಚಿಪ್ಪಿಗೆ ಒಂದ್ ತೂತ್ ಬಿದ್ದೈತ್ ನಡೀತಿದ್ರಿ.
ಆ ತೂತಿದ್ದಲ್ಲಿ ಬಟ್ಟೆ ಇಡ್ತಾರ ಅವ್ರು.
ಬರೇ ಪೊಲೀಸರಿಗೆ ಏನ್ರ ಅನ್ನೋದನ?
ಇಲ್ಲ ಸಾಹೇಬ್ರ, ಅದು ಊಟ ಮಾಡಕ್ ಹೇಳಿದ್ನೆ ನಿಮಗೆ ಅಂತಲ್ಲಿ ಬಟ್ಟೆ ಇಟ್ಟರೆ ಇಲ್ಲ ಮತ್ತೆ ಚಿಪ್ ಐತಂತಲ್ಲ.
ಹೌದೌದು, ಬಟ್ ಹೌದಾ, ಚಿಪ್ಪಿನ ತೂತ್ನೆ ಬಟ್ಟಿಟ್ಟ ಹಿಂಗಾಗತ್ತ ಪೊಲೀಸ್.
ನಾ ಯಾಕೆ ಹೇಳ್ತನಂದ್ರ,
ಅವ್ರು ಕರ್ಸ್ಯಾರ ಅಂತ ಹೇಳಕತ್ತೀರಿ
ಹೌದು, ಬೂಟಿನ ಮ್ಯಾಗ ಅದಿರಿ ನೀವು.
ನಾ ಯಾಕೆ ಹೇಳ್ತನಂದ್ರ
ಯಾಕ?
ಬೂಟಿನ ಮ್ಯಾಗ ಅದಿರಿ, ಬೂಟಿನ ಮ್ಯಾಗ.
ಒಳ್ಳೆ ರೀತಿ ತಿಳ್ಕೊ. ಹಾ,
ಡ್ಯೂಟಿ ಮ್ಯಾಗ ಅದಾರಲ್ಲೇ.
ಹಾ ಹೌದಾ?
ಈಗ ತಲೆ ಕೆಡ್ಸೋಬೇಡ್ರಿ, ಇಬ್ಬರು ಕೂಡಿ ಮನೆಗೆ ಹೋಗ್ರಿ. ನಾ ಏನು ಹೇಳೇನ್ರಲ್ಲ,
ಸಾಹೇಬ್ರ
ಇನ್ನ ಸ್ವಲ್ಪ ನಿಂತ್ರ ನಿಂದ ತಲೆ ಕೆಡ್ತೈತಿ, ಸುಮ್ಮನೆ ನೀನ ಹೋಗೀಗ.
ಯವ್ವ ತಂಗಿ ಹೋಗ್ರಿ ನೀವು ಮೊದಲು ಇಬ್ಬರು ಕೂಡಿ.
ಏ ನಾ ಯಾರು ಹೋಗೋಣ, ನಮ್ದೇನ್ ಶುರು ಆಗೈತೆ.
ನಡ್ರಿ ಮನೆ
ಸಾಹೇಬ್ರ, ನಾವು ಹೋಗ್ತೀವಿ ಅಂತ ನೀವು ಹೋಗ್ರಿ.
ಹೋಗ್ಬೇಕು, ಮತ್ತ ಬೇರೆ ಕಡೆ ಎಲ್ಲಿ ಹೋಗ್ಬಾರ್ದ, ಇಲ್ಲಂದ್ರೆ
ಏ
ಇಲ್ಲ ಅಲ್ರಿ
ಮತ್ತ ಎಲ್ಲ ರೋಡ್ ಮೇಲೆಲ್ಲ ಸರಿ ಅನ್ಸಲ್ಲ.
ಕರ್ದಲ್ಲಿ ಹೋಗೋದು ಬಿಟ್ಟಿನ್ರಿ ಈಗ. ಹಾಂ, ಟಾಟಾ ಸರ್.
ಹೋಗ್ಬೇಕು ಮನೆಗೆ.
ಮಾಮ, ಅವನು ಕರೆಸಿ ತಪ್ಪು ಮಾಡಿದಿ ನೀನು.
ಇವ್ರಿ ಪೊಲೀಸಪ್ಪ ಏನು
ಒಂದಿಟ್ಟು ಹೇಳ್ಕೊಟ್ರ ಅವ ಪೂರ್ತಿ ನಮ್ಮನ್ನ ನುಂಗಾಕ್ ನೋಡಿದ. ಏನ್ ಮಾಡ್ತಿ?
ಯಾದ್ರೂ ಏನೋ ಹೇಳಿ, ನೀನು ಆ ಪೊಲೀಸಪ್ಪ ಬಂದಿದ್ದು ನನಗೆ ಭಾರಿ ಬೆನಿಸ್ತಾನೆ.
ಏನಾಯ್ತು?
ಅವನಿಗೆ ಎದ್ರಿ ನೀವು ಮಾವ ಅಂದ್ಬಿಟ್ರಲ್ಲ.
ಹಾ, ನಾನೇನ್ ಅಂದಿಲ್ಲ, ಸುಮ್ಮನೆ ಪೊಲೀಸ್ ಬಗ್ಗೆ ಅಂಜ.
ಎಗರಲ್ಲಿ ಮೆದರಲ್ಲಿ ನೀವು ಮಾವ ಅಂದ್ಬಿಟ್ರಲ್ಲ, ಮೈಯಾಗ ಒಮ್ಮೆ ನಾವು ಚಾರ್ ಸौ ಚಾಲೀಸ್ಗೆ ಝಟ್ಕಾ ಲಾಗ್ಯಾ.
ಏನಪ್ಪ ಮಾವ, ನಿಮ್ದೇನ್ ಸೌಂಡ್ ಆಯ್ತಾನಿಲ್ಲ? ನಾವೀಗ ಉರುಪಿಗೆ ಎದ್ದು ನಿಂತೀವಿ ಯಾಕ್ಲೆ?
ನಾನು ಯಬಲ ಥೂ.
ಏ ನಿನ್ನವನ ಎಬಲ್ ಅಲ್ಲ, ಅದು ಎಲ್ಬು ಅಂತನ್ನು.
ಹಾಂ, ಎಲಬ್ ಎಲಬ್.
ಯಾವ ನಿನ್ನ ಕಣ್ಣಿಗಿನ್ನ ಕಾಣಿಸ್ತಾವಿಲ್ಲ? ನೀನು ಹೆಣ ಕೆಂಟಗಲ್ಲಿ ನೀನು ಕುಣೆಗಿಟ್ಟು ಕುಣ್ಕೊಂತ ಬರ್ಲಿ, ನಿನ್ನ ಸೊಟ್ಯಾಗ ಲಾಟನ್ ಕಟ್ಲಿ, ನಿನ್ನ ಡುಬ್ಬಕ್ಕೆ ಡಬ್ಬಿ ಕಟ್ಲಿ, ನೀನು ಉಗುದು ಉಗ್ಗಿ ಉಣ್ಲಿ, ನಿನ್ನ ಕಣ್ಣೇನು ಅದಾವನ ಕಣ್ಣಾಗ ಎಮ್ಮಿಗೌಡ ಮಕ್ಕೊಂಡು ಪತ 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 ಶಂಗಣಿ ಹಾಕ್ಯಾವ.
ಹ್ಞೂ, ನಿಮ್ಮ ಕಣ್ಣಾಗೇನು ಕ್ವಾಣ ಮುಕ್ಕೊಂಡು ಸಗಣಿ ಹಾಕ್ಯಾವನು?
ಆ ದಾರ್ಯಾಗ ಅಡ್ಡಾಡ್ಬೇಕಾದ್ರೆ ಹೆಣ್ಮಕ್ಳ ಅಡ್ಡಾಡ್ತಾರಂತ ನೋಡಿ ಅಡ್ಡಾಡದನ್ ಕಲಿ.
ಹ್ಞೂ,
ಅದೇನ ಅಂತಿದ್ರಂತಲ್ಲ, ಮೀಸ್ ಬಂದಾಗ ದೇಶನ ಕಾಣ್ಲಿಲ್ಲ ಅನ್ನೋಂಗ ಮಾಡ್ಕೋಬೇಡ್ರಿ.
ನೀನು ಹಂಗ.